ರಾಯರ ಭಕ್ತರು ನಾವು, ಸುಳ್ಳು ತಟ್ವಟ ನಮಗ್ ಬರಲ್ಲ. ರಾಯರ್ನ ನೋಡಕ್ ಹೋಗ್ಬೇಕಾದ್ರೆ ಒಂದು ಪ್ರಸಂಗ ನಡೀತು. ಈ ಪೂರ್ತಿ ವಿಡಿಯೋ ನೋಡಿ, ಸ್ಟಾರ್ಟಿಂಗ್ ಅಲ್ಲೇ ಯಾವ್ದು ಡಿಸಿಷನ್ ತಗೋಬೇಡಿ. ವಿಡಿಯೋ ನೋಡಾದ್ಮೇಲೆ ನಿಮ್ಮ ಅನಿಸಿಕೆನ ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆಂಧ್ರ ಪ್ರದೇಶದಲ್ಲಿ ಕತ್ಲಲ್ಲಿ ಒಂದು ಮ್ಯಾಜಿಕ್ ತೋರಿಸ್ಲಾ ನಿಮ್ಗೆ. ಮೈಸೂರಿಂದ ಮಂತ್ರಾಲಯಕ್ಕೆ ರಾಯರ್ ನೋಡಕ್ ಹೋಗ್ಬೇಕಾದ್ರೆ ದಾರಿ ಮಧ್ಯ ಆಂಧ್ರ ಪ್ರದೇಶದ ಒಂದು ಊರಲ್ಲಿ ಕಾರಲ್ಲಿ ಜಸ್ಟ್ ಎಪ್ಪತ್ತಾರು ಕಿಲೋಮೀಟರ್ ಹೋಗಷ್ಟು ಪೆಟ್ರೋಲ್ ಇದೆ ಅಂತೇಳಿ ಒಂದು ಪೆಟ್ರೋಲ್ ಬಂಕ್ ಅಲ್ಲಿ ನಿಲ್ಲಿಸ್ಬಿಟ್ಟು ಐನೂರು ರೂಪಾಯಿಗೆ ಪೆಟ್ರೋಲ್ ಹಾಕ್ಸಿದ್ವಿ. ಕಾರ್ಗೆ ಪೆಟ್ರೋಲ್ ಹಾಕ್ಸೋದ್ರಲ್ಲಿ ಏನ್ ಆರ್ ವಿ ಮ್ಯಾಜಿಕ್ ಇರೋದು ಅಂತ ನೀವು ಕೇಳಿದ್ರೆ, ಬಂಕ್ ಅಲ್ಲಿ ಪೆಟ್ರೋಲ್ ಹಾಕೋರು ಐನೂರು ರೂಪಾಯಿ ಫೀಡ್ ಮಾಡಿದ್ರು ಮಿಷಿನ್ ಅಲ್ಲಿ. ಐನೂರು ರೂಪಾಯಿಗೆ four point five nine litre petrol fill ಆಗಿದೆ ಅಂತ ತೋರಿಸ್ತಾ ಇದೆ ಮಿಷಿನ್ ಅಲ್ಲಿ. ಆದ್ರೆ ಕಾರಲ್ಲಿ ಮಾತ್ರ ಕಿಲೋಮೀಟರ್ ರೇಂಜ್ ಇನ್ಕ್ರೀಸ್ ಆಗ್ಲಿಲ್ಲ. ಇದಕ್ಕಿಂತ ಮ್ಯಾಜಿಕ್ ಇನ್ನೇನ್ ಬೇಕು ಹೇಳಿ.
వీడియో ఎలా తీసుకుందాం మేము. ఏదైనా ప్రాబ్లం అయితే మళ్ళీ వస్తాం రేపు. నంబర్ ఏంటి?
ಹೆಂಗೆ ಹಿಂಗೆಲ್ಲ ಸ್ಕ್ಯಾಮ್ಗಳು ನಡೀತೆ ಅಂತಗ್ರು. ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ತಾ ಪೆಟ್ರೋಲೇ ಇರಲಿಲ್ಲ. ಪೆಟ್ರೋಲ್ ಹಾಕೋ ಮಿಷಿನ್ ಅಲ್ಲಿ ಪ್ರಾಬ್ಲಮ್ ಇಲ್ಲ ನಮ್ಮ ಕಾರಲ್ಲಿ ಪ್ರಾಬ್ಲಮ್ ಅಂತ ಚೆಕ್ ಮಾಡಕ್ಕೆ ಮತ್ತೆ ಐನೂರು ರೂಪಾಯಿಗೆ ಫಿಲ್ ಮಾಡಿಸ್ತಾ ಇದೀವಿ. ನೋಡವ ಈ ಸಲ ಏರುತ್ತಾ ಅಂತ.
ಆಫ್ ಮಾಡಿ ಆನ್ ಮಾಡಿ ಲಾಕ್ ಮಾಡಲಿ, ಪೆಟ್ರೋಲ್ ಟ್ಯಾಂಕ್ ಲಾಕ್ ಮಾಡಿ. ಇರು ಒಂದು ನಿಮಿಷ, ಸ್ವಲ್ಪ ಟೈಮ್ ಆಗಲಿ.
ಏನು ಗುರು ಕತೆ ಇದು?
ಇದು ರೀಸೆಟ್ ಆಗಲಿ.
ಅದೇ ಅದೇ ಆಗಲಿ ಆಗಲಿ.
ಗಾಡಿ ಅಲ್ಲಾಡ್ಸ್ಬೇಕಾ? ಸೆಟ್ ಆಗಕ್ಕೆ
ಇದು
ಎಷ್ಟು ಲೀಟರ್ ಟ್ಯಾಂಕು?
ಆಂಧ್ರ, ಇನ್ನೊಂದು ಆಂಧ್ರದಕ್ಕೆ ಆಗಲ್ಲ,
ನಾಲ್ಕು ಲೀಟರ್
ಆಂಧ್ರದಕ್ಕೆ.
ಕರ್ನಾಟಕಕ್ಕೆ ಮಾತ್ರ ಆಗೋದು, ಮೈಸೂರಲ್ಲಿ ಆಂಧ್ರದಲ್ಲಿ
ನೋಡಿ ಲೋಕ ಏನು ತೋರಿಸ್ತೈತೆ.
ಇಲ್ಲ, ಇವಾಗ ನೂರ ನಲ್ವತ್ತೆಂಟು. ಹಂಗಾರೆ ಅದು ಬಂದೇ ಹಾಕಿಲ್ಲ ಅವನು.
ಹಾಕಿಲ್ಲ, ಇದು ಹಾಕವನೆ.
ಮೊದಲು ಐನೂರು ರೂಪಾಯಿಗೆ ಹಾಕಿದಾಗ ಕಿಲೋಮೀಟರ್ ಇನ್ಕ್ರೀಸ್ ಆಗಲಿಲ್ಲ. ಮತ್ತೆ ಐನೂರು ರೂಪಾಯಿಗೆ ಹಾಕ್ಸಿದಾಗ ನೋಡಿ ಹೆಂಗೆ ಕಿಲೋಮೀಟರ್ ಇನ್ಕ್ರೀಸ್ ಆಗಿದೆ ಇವಾಗ. ಸೆಕೆಂಡ್ ಟೈಮ್ ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ಮೇಲೆ ಎಪ್ಪತ್ತಾರು ಕಿಲೋಮೀಟರ್ ಇದ್ದಿದ್ದು ಇವಾಗ ನೂರ ನಲ್ವತ್ತೊಂದು ಕಿಲೋಮೀಟರ್ ರೇಂಜ್ ತೋರಿಸ್ತಾ ಇದೆ. ಹಾಗಾದ್ರೆ ಮೊದ್ಲಾಕಿದ್ದ ಐನೂರು ರೂಪಾಯಿ ಪೆಟ್ರೋಲ್ ಬಂದಿಲ್ವಲ್ಲ, ಏನ್ ಕತೆ ಅಂತ ಪೆಟ್ರೋಲ್ ಬಂಕ್ ಅವ್ರು ಕೇಳಿದ್ರೆ,
ఇప్పుడు ఇప్పుడు పెరిగింది, ಈಗ ಬಂದಿದೆ ನೋಡಿ, ಈಗ ಬಂದಿದೆ.
ఫైవ్ హండ్రెడ్ ఓల్డ్ ఫైవ్ హండ్రెడ్, అందుకు ముందు వేసినది పెరగలేదు. కాల్ చేయండి, చెప్పండి. తెలుగు కొంచెం కమ్మి, మీరు చెప్పండి, ఇలా చెప్తున్నారు.
ಈಗ ಬಂತು ಗುರು.
ಹಾಂ,
ಈಗ ಹದಿನಾರು ಲೀಟರ್ ಅವರೇಜ್ ಹಂಗೆ ಐದು ಲೀಟರ್ ತಗೊಂಡೈತೆ.
ಹ್ಮ್.
ಇಂಟು ಮಾಡು, ಎಷ್ಟಾಯ್ತು ನೋಡು.
ಸರಿ ಆಯ್ತಲ್ಲ ಈಗ.
ಹದಿನಾರು ಇಂಟು ಐದು ಇಂಟು ಮಾಡಿದ್ರೆ ಕರೆಕ್ಟಾಗಿ ಆಗುತ್ತೆ ಅಷ್ಟೇ. ಆವರೇಜ್ ಎಷ್ಟು ಬಂದಿದೆ ಅದಕ್ಕೆ ಇಂಟು ಲೀಟರ್ ಲೆಕ್ಕ ತಗೋತದೆ.
ಹ್ಮ್.
అంటే ఇప్పుడు వన్ వన్ ఫోర్ వన్ ఉంది.
ಹ್ಮ್.
అంటే ఉంది, seventy six seventy eight ಇದಕ್ಕೆ ముందు అంటే ఫైవ్ హండ్రెడ్ రూపీస్.
ಸೆವೆಂಟಿ ಸಿಕ್ಸ್ seventy six
ನಯನಕುಮಾರ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಡಿಮೆ ದರದಲ್ಲಿ ಅತ್ಯಾಧುನಿಕ ಚಿಕಿತ್ಸೆ, ಎರಡು ಸಾವಿರಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಹಾಗೂ ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಹೊರರೋಗಿಗಳ ಯಶಸ್ವಿ ಚಿಕಿತ್ಸೆ. ಸಂಪರ್ಕಿಸಿ ನೇತಾಜಿ ಸರ್ಕಲ್ ಹತ್ತಿರ, ದಟ್ಟಗಳ್ಳಿ, ಮೈ
ತಿರ್ಗಾ ಆಮೇಲೆ ಮತ್ತೆ ಐನೂರು ರೂಪಾಯಿ ಹಾಕಿದ್ದ. ಆ ಮ- ಮೊದಲು ಐದಿದ್ದು ಐನೂರು ರೂಪಾಯಿಗೆ ಏರ್ಲಿಲ್ಲ. ಸೆಕೆಂಡ್ ಟೈಮ್ ಹಾಕಿದ ಐನೂರು ರೂಪಾಯಿ ಎತ್ಕೊಂಡೈತೆ. ಬರೀ ಏನೇನೋ ಕತೆ ಹೊಡಿತಾವ್ರ ಪೆಟ್ರೋಲ್ ಬಂಕಲ್ಲಿ. ನೋಡಿ, ಇದು ಕತೆಗಳಲ್ಲಿ ಸಪ್ಪ ಈ ರೀತಿ ಅಗಲು ದರೋಡೆ. ರಾಮ ರಾಮ, ಐನೂರು ರೂಪಾಯಿಗೆ ಒಂದ್ ಹನಿನೂ ಬಿದ್ದಿಲ್ಲ, ಒಂದ್ ಕಿಲೋಮೀಟರ್ ಜಾಸ್ತಿ ಆಗ್ಲಿಲ್ಲ. ನಾವು ಬರ್ಬೇಕಾದ್ರೆ ಸೆವೆಂಟಿ ಸಿಕ್ಸ್ ಕಿಲೋಮೀಟರ್ ಇತ್ತು. ಪೆಟ್ರೋಲ್ ಹಾಕ್ಸ್ಬಿಟ್ಟು ಒಂದು ಅರ್ಧ ಕಿಲೋಮೀಟರ್ ಹೋಗ್ಲಿಲ್ಲ, ಅಷ್ಟೇ ಸೆವೆಂಟಿ ಸಿಕ್ಸ್ ಐತೆ. ಮತ್ತೆ ಬಂದ್ಬಿಟ್ಟು ಕೇಳಿದ್ರೆ ಆಗ್ಲಿಲ್ಲ. ಸರಿ, ಇನ್ನೊಂದು ಐನೂರು ರೂಪಾಯಿ ಹಾಕು ನೋಡವ ಅಂತ ಹಾಕ್ಸಿದ್ರೆ, ಆ ಐನೂರು ರೂಪಾಯಿಗೆ ಏನ್ ಹಾಕ್ಸಿದ್ವಿ ಯಾರು ಸೆಕೆಂಡ್ ಟೈಮ್ ಅದು ಮಾತ್ರ ಏರೈತೆ. ಫಸ್ಟ್ ಟೈಮ್ ಇದು ಏರಿಲ್ಲ. ಹೇಳಿದ್ರೆ ಕತೆ ಹೊಡಿತಾವ್ರ ಇವಾಗ. ಸೊ ಅದಿಲ್ಲ, ಆಮೇಲೆ ಏರುತ್ತೆ ಹಂಗೆ ಹಂಗೆ ಅಂತ.
ಒಂದ್ ಪಾಯಿಂಟ್ ತೋರಿಸಿದ, ಎರಡು
ಹಾ.
ಅವ್ರು ಹೇಳ್ತಾ ಇರೋದು ಆನಲ್ಲಿ ಇಟ್ಬಿಟ್ಟು ಹಾಕಿದ್ರೆ ನಿಮಗೆ ಮೀಟರ್ ರೀಸೆಟ್ ಆಗಲ್ಲ ನಿಮಗೆ.
ಹ್ಮ್ ಹಾಂ ಏರುತ್ತೆ. ಹಾಂ
ಆಫಲ್ಲಿ ಇಟ್ಬಿಟ್ಟು ಆಮೇಲೆ ಆಮೇಲೆ ಆನ್ ಮಾಡಿದ್ರೆ ರೀಸೆಟ್ ಆಗುತ್ತೆ.
ಏ ಹಾಂ ಹ್ಞೂ ಹ್ಞೂ ಹಾಂ
ಇರೋ ಇರೋ ಅವ್ನು ಹೇಳ್ತಾ ಇರೋದು ಈ ಥರ ಎರಡು ಮೂರು ಸಲ ಆಗೈತೆ. ನಿಮ್ಮ ಮೆಕ್ಯಾನಿಕ್ ಯಾರಾದರೂ ಇದ್ದರೆ ನಿಮ್ಮ ಮೆಕ್ಯಾನಿಕನ್ನು ಕರೆಕ್ಟಾಗಿ ಕೇಳ್ಕೊಳ್ಳಿ ಒಂದ್ಸಲ, ಅವ್ರಿಗೆ ಗೊತ್ತಿರುತ್ತೆ. ಇದು ನಮ್ಗೆ ಸುಮಾರು ಆಗೈತೆ ಗಾಡಿಗಳಾಗೈತೆ.
ಹಾಂ
ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ನೀವು ಲಾಂಗ್ ರೈಡ್ ಹೋಗ್ತಿರಲ್ಲ, ಅದು ಆಟೋ ರೀಸೆಟ್ ಆಗುತ್ತೆ.
ಹಾಂ ಹಾಂ
ಹಂಗೂ ಆಗಲಿಲ್ಲ ಅಂತಂದರೆ ನೀವು ಬನ್ನಿ ಅಂತ ಹೇಳ್ತಾ ಅವನು.
ಆಯ್ತು, ಬನ್ನಿ ಬರೋಣ.
ಹ್ಞೂ ಸರಿ, ನೋಡೋ ಬಿಡು, ಒಂದು ವಿಷಯ ಗೊತ್ತಾಗತ್ತೆ.
ಅದಕ್ಕೆ ಹೇಳಿದ್ದೀನಿ, ನಂಬರ್ ಇಸ್ಕೊಂಡಿದ್ದೀನಿ.
ನಮಗೂ ಎಕ್ಸ್ಪೀರಿಯನ್ಸ್ ಇಲ್ಲ, ಹೊಸ ಕಾರು, ನೋಡವ ಏನಾಯ್ತೆ ಅಂತ.
ಹ್ಞೂ ಸರಿ.
ಸೊ ನೋಡವ, ಸ್ವಲ್ಪ ದೂರ ಹೋದ್ಮೇಲೆ ಅಂತ ಗೊತ್ತಾಗತ್ತೆ.
ఓకే, సరే.
ಸೊ
మీరు రేపు మార్కెట్లో వస్తారా?
ಇದು ಬಿಲ್ ಇಸ್ಕೊಂಡ ಇದು ಬಿಲ್
మార్కెట్లో బిల్ ఇసుకో.
ಹಾಂ, ಇದು ಇದು ಬಿಲ್ ಇಸ್ಕೊಬಿಡು ಗುರು.
ಇದು ಬಿಲ್ ಹಾಂ, ಅದೇ
ಹಾಂ ನೋಡವ, ಅನ್ಯಾಯ ಅಧರ್ಮನ ಇಲ್ಲ ಅಂದರೆ ಸರಿಯಾ ಅಂತ ಗೊತ್ತಾಗತ್ತೆ.
ಇಷ್ಟ ಇಷ್ಟೊತ್ತು ಗಂಟ ನಿಮ್ಮ ಮೂರು ಬಗ್ಗೆ ಮಾತಾಡ್ಕೊಂಡ್ ಬಂದ್ ಬಂದ ನಾವು.
ಎಷ್ಟು ಒಳ್ಳೆ ಒಳ್ಳೆ ಮಾತುಗಳಾಡಿದ್ವಿ ನಿಮ್ಮ ಊರ ಬಗ್ಗೆ, ನಿಮ್ಮ ರೋಡ್ಗಳ ಬಗ್ಗೆ. ಎಂತೆಂತ ಒಳ್ಳೊಳ್ಳೆ ಅಂತ ಅಂತ ಒಳ್ಳೆ ರೋಡ್ಗಳವೆ, ಇವಾಗಿಲ್ಲ ಸರಿಯಾಗಿ ಕುಯ್ದ್ಬಿಟ್ರು.
ಇಷ್ಟೊತ್ತು ಗಂಟ ಹೇಳ್ಕೊಂಡ್ ಬಂದು
ಆಯ್ತಾ ಕ್ಯಾಶ್ ಇಲ್ಲ ಕಾರ್ಡೆ ಕೊಡದ?
ಗೂಗಲ್ ಪೇ ಮಾಡಲ?
ಮಾಡ್ತಿ, ಕೊಡ್ತೀನಿ. ಈ ಸಂದಿಲಿ ತೆಗಿತಾ ಇದೀನಿ.
ಟೈಮ್ ಏ ಫಸ್ಟ್ ಟೈಮ್ ಆಫಲ್ಲಿ ಆನಲ್ಲಿ ಇಟ್ಕೊಂಡೇ ಮಾಡಿದ್ದು, ಆಫ್ ಆಫ್ ಇಟ್ಕೊಂಡು ಮಾಡಿದ್ದು.
ಆಮೇಲೆ
ಅಷ್ಟು ದೂರ ಹೋದ್ಮೇಲೆ ಏರ್ಬೇಕಲ್ವ?
ಹಾಂ, ಏರ್ಬೇಕಲ್ವಾ?
ಗೊತ್ತಾಯ್ತು. ಆಗಲ್ಲ, ನಾಳೆ ಬರ್ತೀನಿ ಅಂತ ಹೇಳಿದ್ದೀನಲ್ಲ, ಬಂದು ರೂಪಾಯಿ ನಡಿ.
ಸ್ನೇಹಿತರೆ, ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಪೂರ್ತಿ ವಿಡಿಯೋ ನೋಡಿ ಈ ಪ್ರಸಂಗ ಅರ್ಥ ಆಗುತ್ತೆ ಅಂತ ಹೇಳಿದ್ದೆ. ಸ್ವಲ್ಪ ದೂರ ಹೋಗ್ತಿದ್ದಂಗೆ ನಾವೇನು ಐನೂರು ಪ್ಲಸ್ ಐನೂರು ರೂಪಾಯಿ ಪೆಟ್ರೋಲ್ ಹಾಕಿದ್ವಿ, ಅದು ಕರೆಕ್ಟಾಗಿ ಇವಾಗ ಗೇಜಲ್ಲಿ ತೋರಿಸ್ತಾ ಇದೆ ಇನ್ಕ್ರೀಸ್ ಆಗಿರೋದು. ಸೊ ಅಲ್ಲಿ ಸ್ಟಾರ್ಟಿಂಗಲ್ಲಿ ಯಾಕೆ ತೋರಿಸ್ಲಿಲ್ಲ ಅಂತ ಗೊತ್ತಿಲ್ಲ. ನಾವು ಸ್ಟಾರ್ಟಿಂಗಲ್ಲಿ ಐನೂರು ರೂಪಾಯಿ ಪೆಟ್ರೋಲ್ ಹಾಕಿ ಒಂದು ಅರ್ಧ ಕಿಲೋಮೀಟರ್ ಮುಂದೆನೂ ಹೋದ್ವಿ, ತಿರ್ಗಾ ರಿಟರ್ನ್ ಬಂದ್ವಿ, ಆದರೂ ಇನ್ಕ್ರೀಸ್ ಆಗಲಿಲ್ಲ. ಗಾಡಿ ರೀಸ್ಟಾರ್ಟ್ ಮಾಡಿದ್ವಿ, ಆವಾಗಲೂ ಇನ್ಕ್ರೀಸ್ ಆಗಲಿಲ್ಲ. ಮತ್ತೆ ಐನೂರು ರೂಪಾಯಿ ಪೆಟ್ರೋಲ್ ಹಾಕಿದಾಗ ಸ್ವಲ್ಪ ಇನ್ಕ್ರೀಸ್ ಆಗಿತ್ತು. ಒಂದಷ್ಟು ದೂರ ಟ್ರಾವೆಲ್ ಮಾಡಿದ್ಮೇಲೆ ನಮಗೆ ಸಾವಿರ ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಏನು ಇನ್ಕ್ರೀಸ್ ಆಗಬೇಕಿತ್ತು ಪೆಟ್ರೋಲ್ ಲೆವೆಲ್, ಸೊ ಅಷ್ಟು ಇನ್ಕ್ರೀಸ್ ಆಗಿದೆ. ಈ ಪ್ರಸಂಗದಲ್ಲಿ ನಮ್ಗೇನ್ ಅರ್ಥ ಆಯ್ತು ಅಂತಂದ್ರೆ, ಪೆಟ್ರೋಲ್ ಬಂಕ್ ಅವ್ರನ್ನ ಬೇಕಾದ್ರೂ ನಂಬಿಡ್ಬೋದು, ಆದ್ರೆ ಕಾರಲ್ಲಿ ಇರುವ ಡಿಜಿಟಲ್ ಪೆಟ್ರೋಲ್ ಮೀಟರ್ ನ ಪೆಟ್ರೋಲ್ ಹಾಕ್ಸಿ ಸ್ವಲ್ಪ ದೂರ ಹೋದ್ಮೇಲೆ ನಂಬಬೇಕು ಅಂತ ಅರ್ಥ ಆಯ್ತು ನಮ್ಗೆ. ನಿಮ್ಮ ಕಾರಲ್ಲೂ ಈ ತರದೊಂದು ಡಿಜಿಟಲ್ ಪೆಟ್ರೋಲ್ ಮೀಟರ್ ಇದ್ದು ನಮ್ ತರನೇ ನಿಮ್ಗೂ ಏನಾರು ಅನುಭವ ಆಯ್ತು ಅಂದ್ರೆ ಯಾವ್ದೇ ಕಾರಣಕ್ಕೂ ಪೆಟ್ರೋಲ್ ಬಂಕ್ ಅವ್ರ ಹತ್ರ ಜಗಳ ಮಾಡಕ್ ಹೋಗ್ಬೇಡಿ. ನಮ್ ತರನೇ ಒಂದ್ ಎರಡ್ ಮೂರ್ ಕಿಲೋಮೀಟರ್ ಕಾರ್ನ ರೈಡ್ ಮಾಡಿ, ಪೆಟ್ರೋಲ್ ಇನ್ಕ್ರೀಸ್ ಆಗ್ಬೋದು ninety nine percent. Petrol bunk ಅವರು ಕರೆಕ್ಟ್ ಆಗಿ ಪೆಟ್ರೋಲ್ ಹಾಕಿದ್ರೆ.
ಇದು ಫ್ರಂಟ್ ಬರಲ್ವಾ?
ಅಂದ್ರೆ ಬ್ಯಾಕ್ ಬರ್ತೈತೆ, ಬರೀ ಫ್ರಂಟ್ ಬರ್ತಲ್ಲ ಏನಾದ್ರೆ.
ನಮ್ಮ ಕಣ್ಣಿಗೂ ಇದಕ್ಕೂ ಎಷ್ಟು ವ್ಯತ್ಯಾಸ ಆಯ್ತು ನೋಡು ಬ್ರೋ.
ಹಾಂ, ಕ್ಯಾಮ್ರಾ ಹಂಗೆ ಫಾಗ್ ಇದ್ದಾಗಲೂ ಅಷ್ಟೇ ಕಣ್ಣು ಕಾಣಲ್ಲ, ಕ್ಯಾಮ್ರಾ ಚೆನ್ನಾಗಿ ಕಾಣ್ತದೆ.
ಹಾಂ, ಎಷ್ಟು ಕ್ಲಾರಿಟಿ ಆಯ್ತು ನೋಡು. ಹಾಂ, ಅದೇ ಕ್ಯಾಮ್ರಾ ಚೆನ್ನಾಗಿ.
ಗ್ರೀನಲ್ಲಿ ಹೆಂಗ್ ಕಾಣುತ್ತೆ?
ಹಾಂ, ಗ್ರೀನ್ ನೋಡಿದೆ ನೋಡಿದೆ, ಇಲ್ಲೇ ಚೆನ್ನಾಗೇ ಕಾಣಿಸ್ತಾ ಇತ್ತಲ್ಲ.
ರೋಡ್ ಏನೋ ಐತೆ ನೋಡಲ್ಲಿ.
ಹೋಗ್ಬೋದು, ಯಾವ ಹೊರ್ಕೊಂಡು ಹೋಗೋರು.
ಇಲ್ಲಿ ನೋಡು,
ಬಟ್ ಕ್ಯಾಮ್ರಾದಲ್ಲಿ ದೂರ ಇರೋ ಫೀಲ್ ಆಯ್ತದೆ.
ಹಾಂ,
ಬ್ಯಾರಿಕೇಡ್ಗೂ ಕಾಸಿಲ್ಲ ಇವ್ರ ಹತ್ರ.
ಡ್ರಮ್ಗೆ ಮಳ್ ತುಂಬ ಮಣ್ಣು ತುಂಬಾರೆ.
ಡ್ರಮ್ಗಳಿಗೆ ಮಣ್ಣು ನೋಡೋದು.
ಬೆಂಗಳೂರಿಂದ ಮಂತ್ರಾಲಯ ಹೋಗ್ಬೇಕಾದ್ರೆ ಗುತ್ತಿ ಅನ್ನೋ ಜಾಗದಲ್ಲಿ ಲೆಫ್ಟ್ ತಗೋತೀವಿ ಹೈದರಾಬಾದ್ ಮೈನ್ ರೋಡ್ ಇಂದ. ಆ ಗುತ್ತಿಯಿಂದ ಅದೋನಿಗೆ ಹೋಗೋ ರೋಡು ಕಂಡೀಷನ್ ನೋಡಿ ಈ ರೀತಿ ಇರುತ್ತೆ. ಕೆಲವೊಂದು ಹಳ್ಳಗಳಲ್ಲಿ ಮಾರುತಿ ಏಟ್ ಹಂಡ್ರೆಡ್ ಕಾರ್ನ ಏನಾರ ಇಳಿಸ್ಬಿಡ್ತು ಅಂದ್ರೆ ಕರೆಕ್ಟ್ ಆಗಿ ರೋಡ್ ಲೆವೆಲ್ಗೆ ಬಂದ್ಬಿಡುತ್ತೆ, ಹಂಗೆ ಮಣ್ಣಾಕ್ಬಿಡ್ಬೋದು. ಅಷ್ಟು ರೇಂಜ್ಗೆ ಹಳ್ಳಗಳು ಜಾಸ್ತಿ ಐತೆ. ಸೊ ನೀವೇನಾದ್ರು ಕಾರ್ ಓಡಿಸ್ಕೊಂಡ್ ಬರ್ತಿದ್ರೆ ದಯವಿಟ್ಟು ಹುಷಾರಾಗಿ ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅಂತೂ ಇಂತೂ ರಾಯರು ನೆಲೆಸಿರುವ ಬೃಂದಾವನದ ಊರಿಗೆ ಬಂದಾಯ್ತು.
ನೋಡಿ, ದೇವಸ್ಥಾನ ಕಳ್ಸ್ಕೊತೀನಿ ನಾನು. ಏನಾಗಲ್ಲ ನೋಡಿ ಅಲ್ಲಿ. ಮಂತ್ರಾಲಯ
ಫೈನಲಿ ಮಂತ್ರಾಲಯಕ್ಕೆ ರೀಚ್ ಆಗಾಯ್ತು ಮೈಸೂರಿಂದ. ಸುಮಾರು ಒಂದು ಹತ್ತು ಅವರ್ ಜರ್ನಿ. ಸದ್ಯಕ್ಕೆ ರೂಮ್ ಚೆಕ್ ಮಾಡಕ್ ಹೋಗಿದೀವಿ, ಸಿಗುತ್ತಾ ಅಂತ. ಯಾವಾಗಲೂ ಮಂತ್ರಾಲಯ ಮಠದ ರೂಮ್ಗಳಿರ್ತಾವಲ್ಲ, ಇದುವರೆಗೂ ಸಿಕ್ಕಿಲ್ಲ, ಈ ಸಲ ಸಿಗುತ್ತಾ ಅಂತ ನೋಡವ. ಫ್ರೆಂಡ್ಸ್ ಹೋಗಿ ಯಾರ ಕೇಳ್ಕೊಂಬರಕ್ಕೆ. ಸದ್ಯಕ್ಕೆ ಶ್ರೀ ರಾಘವೇಂದ್ರ ಗುರುಗಳು ಜೋಪಾನವಾಗಿ ತಲುಪಿಸಿದ್ರು. ಸೊ ನಮ್ಮ ಹೊಸ ರಥದಲ್ಲಿ, ನನ್ನ ಸ್ನೇಹಿತನ ಹೊಸ ರಥದಲ್ಲಿ ಸೊ ಮಜಾ ಬಂತು. ಹಂಗೆ ರೂಮು ಸಿಕ್ಬಿಟ್ರೆ ರಾಘವೇಂದ್ರರ ಆಶೀರ್ವಾದದಿಂದ. ಸೊ ಹೋಗಿರ ನನ್ನ ಸ್ನೇಹಿತರು, ನೋಡವ ಸೆಂಟ್ರಲ್ ರಿಸೆಪ್ಷನ್ ಆಫೀಸ್ ಅಂತ ಸಿಗುತ್ತಾ ಅಂತ ನೋಡೋಣ. ಸಿಕ್ಕಿದ್ರೆ ಖುಷಿ. ಇದುವರೆಗೂ ಮಠದ ರೂಮಲ್ಲಿ ಉಳ್ಕೊಂಡಿಲ್ಲ, ಸೊ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ ಆಗುತ್ತೆ. ಸೊ ಮೊದಲನೇ ಸಲ ಬಂದವರೆ ನಮ್ಮ ಚಂದ್ರ ಅವರು. ದೇವರ ಆಶೀರ್ವಾದಕ್ಕೆ ನಾಳೆಗೆ ಪಾತ್ರರಾಗೋರಂತೆ.
ಹೌದು ಹೌದು, ನಾಳೆ ಬೆಳಿಗ್ಗೆ
ಇವಾಗ ಹೊಟ್ಟೆ ಹಸಿತೈತೆ, ರೂಮ್ ನೋಡ್ಬಿಟ್ಟು ಹೊಟ್ಟೆ ಪಾಡು ನೋಡವ ಏನಾಗುತ್ತೆ ಅಂತ. ಸೊ ಟಾಟಾ ನೆಕ್ಸಾನ್ ಆಟೋಮೆಟಿಕ್ಕು ಚಿಂದಿಯಾಗಿ ಪರ್ಫಾರ್ಮ್ ಮಾಡ್ತು, ಸಖತ್ತು.
ಐನೂರ ಐವತ್ತೊಂದು ಕಿಲೋಮೀಟರ್ ಆಗಿದೆ.
ಐನೂರು ಮೈಸೂರಿಂದ ಕರೆಕ್ಟಾಗಿ ಐನೂರ ಐವತ್ತೊಂದು ಕಿಲೋಮೀಟ್ರ್ ಬಂದಿದ್ದೀವಿ.
ಆವರೇಜು
ಎಷ್ಟು ಅವರೇಜು ಕರೆಕ್ಟಾಗಿ ಹದಿನಾರಾ ಹಾಂ ಹದಿನಾರು ಕಿಲೋಮೀಟ್ರ್ ಕೊಟ್ಟಿದೆ.
ಹದಿನಾರು ಪರ್ ಕಿಲೋಮೀಟರ್ ಕೊಟ್ಟಿದೆ.
ಫುಲ್ ಎ ಸಿನೇ, ಗ್ಲಾಸ್ ತೆಗಿಯೋಕೆ ಹೋಗಿಲ್ಲ, ಧೂಳು ಗೀಳು ಅಂದ್ಬಿಟ್ಟು, ಹೊಸ ಕಾರು ಅಂದ್ಬಿಟ್ಟು.
ಒಂಬತ್ತು ಅವರ್ ಜರ್ನಿ, ಅದರಲ್ಲಿ ನಮ್ಮದು ಎರಡು ಅವರ್ ಬ್ರೇಕ್ ಇತ್ತು.
ಎರಡು ಅವರ್ ಬ್ರೇಕ್ ಇತ್ತು. ನಿಧಾನಕ್ಕೆ ಬಂದು ಅರ್ಜೆಂಟ್ ಏನೋ. ರಾಯರೇ ನೂರಾರು ವರ್ಷದಿಂದ ನಮಗೋಸ್ಕರ ಆಶೀರ್ವಾದ ಮಾಡಕ್ಕೆ ಕಾಯ್ತವ್ರೆ, ಏನಕ್ಕೆ ಅರ್ಜೆಂಟ್ ಮಾಡಬೇಕು, ತಾಳ್ಮೆಯಿಂದ ಬರಬೇಕು. ಸೊ ಹಂಗಾಗಿ ತಾಳ್ಮೆಯಿಂದ ಬಂದ್ವಿ ಸೇಫಾಗಿ. ರೂಮ್ ಒಂದು ಸಿಕ್ಬಿಟ್ರೆ ಸಖತ್ ಖುಷಿ ಆಗುತ್ತೆ ನೋಡವ. ಅಂತೂ ಇಂತೂ ಮಠದ ರೂಮೇ ಸಿಕ್ತು. ಪ್ರೈವೇಟ್ ರೂಮಲ್ಲಿ ಉಳ್ಕೋಬೇಕು ಅಂದರೆ ಮಿನಿಮಮ್ ಎರಡು ಸಾವಿರ ರೂಪಾಯಿ ಅಂತೂ ಪೇ ಮಾಡಲೇಬೇಕು ನಾಲ್ಕು ಜನಕ್ಕೆ. ಮಠದ ರೂಮ್ಗೆ ಬರೀ ಐನೂರು ರೂಪಾಯಿ. ಸೊ ರೂಮ್ ಹೆಂಗೆಲ್ಲ ಐತೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಸದ್ಯಕ್ಕೆ ಅನ್ಕೊಂಡಂಗೆ ಫಸ್ಟ್ ಟೈಮ್ ದೇವಸ್ಥಾನದಲ್ಲೇ ರೂಮ್ ಸಿಕ್ಬಿಟ್ಟೈತೆ. ಕೈ ಮುಕ್ಕಬಿಡಿ ಒಂದ್ಸಲಿ ಗುರುಗಳಿಗೆ, ಸ್ವಾಮಿಗಳಿಗೆ. ಕೀ ಕೊಟ್ರನಾ ಪ್ರವೀಣ್? ಕೀ ಕೊಟ್ರಾ? ಸರಿ. ಸೊ ನಾಲ್ಕು ಜನ ಇದ್ದೀವಿ, ಒಂದೇ ರೂಮ್ ಕೊಡೋದು ಅಂತಂದರು. ಪರವಾಗಿಲ್ಲ, ಹೆಂಗೋ ಅಡ್ಜಸ್ಟ್ ಮಾಡಿ ಮಲ್ಕೊಳವ. ಸೊ ಹೊರಗಡೆ ಹೋದರೆ ಮಿನಿಮಮ್ ಎರಡು ಸಾವಿರ. ಎರಡು ರೂಮ್ ಕೇಳಿದ್ವಿ, ಕೊಡಲಿಲ್ಲಂತೆ. ಸಾಕು, ಇರೋದ್ರಲ್ಲಿ ಖುಷಿ ಪಡೋಣ. ಹುಲಿಗಳು ಹೋಯ್ತವ್ರೆ, ಹೆಬ್ಬುಲಿಗಳು. ಎಷ್ಟು ದೊಡ್ಡದಿದೆ ರೂಮು. ನಾನು ಮೊದಲು ನಾನು ಮೊದಲು ನಾನು ಮೊದಲು ನಾನು ಮೊದಲು.
ವಾ, ಹಿಂಗೆ ಎರಡು ರೂಮ್ ಮಾಡ್ಬೋದಿತ್ತಲ್ಲ ಹಂಗಾರೆ?
ಸ್ವಿಚ್ ಐತೆ ನೋಡ ಆಚೆ.
ಆಚೆ ಸ್ವಿಚ್ ಇರುತ್ತೆ ನೋಡು.
ಅಲ್ಲ, ಹಂಗಾರೆ ಎರಡು ರೂಮ್ ಮಾಡ್ಬೋದಿತ್ತಲ್ಲ, ಕೊಡ್ಲ ಅಂದ್ರ?
ಓ ಇಷ್ಟನಾ? ಬಂತಪ್ಪ ಸದ್ಯ, ಕೊಡಲ್ಲ ಅಂದರು. ಹಿಂಗೆ ಹಿಂಗೆ ಮಲ್ಕೊಬಿಡವಾಗ್ರು, ಅಡ್ಡ ಅಡ್ಡ
ಈಗಲೇ ನೀವು ಹೋಗಿ ಕೇಳಿ, ಒಂದು ಆಧಾರ್ ಕಾರ್ಡ್ ತಗೊಂಡೋಗಿ ಕೇಳಿ,
ಚಾಪೆ ಗೀಪೆ ಇದ್ರೆ.
ನಾನು ಬೆಡ್ಶೀಟ್ ತಂದಿದ್ದೀನಿ,
ನಾವಿಬ್ರು ಇದೀವಿ ಒಂದು.
ಮೂರು ಜನ ಕೊಂಡು ಮೂರು ಮೂರು ಜನ ಕಂಡು ಬಿಡಪ್ಪ, ಆಯ್ತು.
ಕೊಡ್ತಾನೆ ಅಷ್ಟೇ.
ಸೊ ರೂಮಿಗೆ ಬಂದು ತಲುಪ್ದು. ಮುಂದಿನ ವಿಡಿಯೋ ರಾಯರ ದರ್ಶನ. ಸೊ ಅದನ್ನೆಲ್ಲ ಮುಂದೆ ಮುಂದೆ ನೋಡ್ತಾರವ. ಸದ್ಯ ರೂಮ್ ಸಿಕ್ಕಿದೆ ನೋಡಿ. ಈ ರೂಮ್ಗೆ ಐನೂರು ರೂಪಾಯಿ. ಏನು ಮೂರು ಜನ ಒಟ್ಟಿಗೆ ಟಾಯ್ಲೆಟ್ಗೆ ಹೋಯ್ತಾ ಇದ್ದಲ್ರು? ಮೂರು ಜನ ಒಟ್ಟಿಗೆ ಕಂಟೆಂಟು, ಮೂರು ಜನ ಒಟ್ಟಿಗೆ. ಪುಣ್ಯಕ್ಷೇತ್ರದಲ್ಲಿ ಈ ಥರ ತಪ್ಪುಗಳೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ದಯವಿಟ್ಟು ನಿಮ್ಮ ಕಾಲು ಬಗ್ದು ಕೇಳ್ಕೊಬಿಡ್ತೀನಿ, ದಯವಿಟ್ಟು ಈ ಥರ ತಪ್ಪು ಮಾಡಬೇಡಿ. ಅಲ್ಲಿ ಬೇಡ ಬೇಡ ಬೇಡ, ಪ್ಲೀಸ್.
ಬೇಡ ಬೇಡ ಬೇಡ, ಪ್ಲೀಸ್ ಬೇಡ.
ಓ ಬೇಡ, ನೋಡೋದೆಲ್ಲ ಬೇಡ. ಈ ಥರದ್ದೆಲ್ಲ ಕರ್ಮಗಳು ನೋಡಬಾರ್ದು. ಪುಣ್ಯ ತಗೊಳಕ್ ಬಂದಿದ್ದು ಯಾಕೆ ಪಾಪ ತಗೊಂಡೋಗೋದು?
ಮಂತ್ರಾಲಯದಲ್ಲೆಲ್ಲ ಮಾಡಲ್ಲ ನಾವು.
ಮಾಡಲ್ಲ. ಸರಿ, ಹೊರಗಡೆ ಎಲ್ಲ ಮಾಡ್ತೀರಾ ಗುರುಗಳೇ?
ಅಲ್ಲ, ಅದು ಬೇರೆ.
ಅದು ಬೇರೆ. ಸರಿ, ಅವೆಲ್ಲ ಹೇಳಲ್ಲಂತ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರಗಳು.